ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನೊಯ್ವೆ ಮುಂದೆ? ನೀನ್ಯಾರೋ ನಾನ್ಯಾರೋ ನಮ್ಮವರು ಇನ್ಯಾರೋ ಇದ ತಿಳಿಯದೆ ಹೋದೆಯಲ್ಲೋ. ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನೊಯ್ವೆ ಮುಂದೆ? ನೀನ್ಯಾರೋ ನಾನ್ಯಾರೋ ನಮ್ಮವರು ಇನ್ಯಾರೋ ಇದ ತಿಳಿಯದೆ ಹೋದೆಯಲ್ಲೋ. ಕೊಟ್ಟವನು ತಾಜಾಣ, ಇಟ್ಟವನು ಕಡು ಮೂರ್ಖ, ಕೊಟ್ಟು ನಾ ಕೆಟ್ಟೆ ಎನಬೇಡ. ಕೊಟ್ಟವನು ತಾಜಾಣ, ಇಟ್ಟವನು ಕಡು ಮೂರ್ಖ, ಕೊಟ್ಟು ನಾ ಕೆಟ್ಟೆ ಎನಬೇಡ. ಕೂಡಿಟ್ಟ ಹಣವೆಲ್ಲ ಮಣ್ಣಾಗಿ ಹೋಗುವಾಗ, ಕೂಡಿಟ್ಟ ಹಣವೆಲ್ಲ ಮಣ್ಣಾಗಿ ಹೋಗುವಾಗ ಇನ್ನೇನು ಉಳಿದೀತೋ ಅಣ್ಣ, ಅಣ್ಣ ಇನ್ನೇನು ಉಳಿದೀತೋ ಅಣ್ಣ. ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನೊಯ್ವೆ ಮುಂದೆ? ನೀನ್ಯಾರು ನಾನ್ಯಾರು ನಮ್ಮವರು ಇನ್ಯಾರು ಇದ ತಿಳಿಯದೆ ಹೋದೆಯಲ್ಲೋ. ಮಮತೆಯಲ್ಲಿ ಮನೆ ಮಾಡಿ ಮಡದಿಯನ್ನು ಜೊತೆಗೂಡಿ ನಗು ನಗುತ್ತ ನೀನಿರುವೆ ಅಣ್ಣ. ಮಡದಿಯನ್ನು ಮನೆ ಮಾಡಿ ಮಡದಿಯನ್ನು ಜೊತೆಗೂಡಿ ನಗು ನಗುತ್ತ ನೀನಿರುವೆ ಅಣ್ಣ. ಆ ಮಡದಿ ಮಣ್ಣಾಗಿ ಮನೆಯೆಲ್ಲ ಮಸಣಾಗಿ, ಆ ಮಡದಿ ಮಣ್ಣಾಗಿ ಮನೆಯೆಲ್ಲ ಮಸಣಾಗಿ ನಿನಗೇನು ಉಳಿದೀತು ಅಣ್ಣ, ಅಣ್ಣ ನಿನಗೇನು ಉಳಿದೀತು ಅಣ್ಣ. ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನೊಯ್ವೆ ಮುಂದೆ? ನೀನ್ಯಾರು ನಾನ್ಯಾರು ನಮ್ಮವರು ಇನ್ಯಾರು ಇದ ತಿಳಿಯದೆ ಹೋದೆಯಲ್ಲ, ಇದ ತಿಳಿಯದೆ ಹೋದೆಯಣ್ಣ, ಇದ ತಿಳಿಯದೆ ಹೋದೆಯಣ್ಣ. ವರವೀರ ಸೈನಿಕ ಸ್ವಾತಂತ್ರ್ಯ ಸಂರಕ್ಷಕ ತನು ಮನವ ನೀಡಿ ಮಾತೆಯನ್ನು ಕಾಪಾಡಿ. ನಾಡಿನ ವಿಜಯದ ಗೀತ ಹಾಡಿ ಹೃದಯ ಸಂಗೀತ, ನಾಡಿನ ವಿಜಯದ ಗೀತ ಹಾಡಿ ಹೃದಯ ಸಂಗೀತ, ನಾಡಿನ ವಿಜಯದ ಗೀತ. ದೇಶ ಸೇವೆಯೇ ಈಶ ಸೇವೆಯು, ಜನತಾ ಸೇವೆ ಜನಾರ್ದನ ಸೇವೆ. ದೇಶ ಸೇವೆಯೇ ಈಶ ಸೇವೆಯು, ಜನತಾ ಸೇವೆ ಜನಾರ್ದನ ಸೇವೆ. ಜನ್ಮಭೂಮಿಯ ಭಾಗ್ಯದ ಮಾನ, ಜನ್ಮಭೂಮಿಯ ಭಾಗ್ಯದ ಮಾನ, ಜನನಿ ಜನಕರ ಸನ್ಮಾನ, ಜನನಿ ಜನಕರ ಸನ್ಮಾನ, ನಾಡಿನ ವಿಜಯದ ಗೀತ, ಹಾಡಿ ಹೃದಯ ಸಂಗೀತ, ನಾಡಿನ ವಿಜಯದ ಗೀತ. ದೇಶದ ಉಡಿಯಲ್ಲಿ ಕಾರ್ಮಿಕರೆಲ್ಲರೂ ದಿನವಿಡೀ ದುಡಿಯುವ ನಮ್ಮಯ ರೈತರು, ದೇಶದ ಉಡಿಯಲ್ಲಿ ಕಾರ್ಮಿಕರೆಲ್ಲರೂ ದಿನವಿಡೀ ದುಡಿಯುವ ನಮ್ಮಯ ರೈತರು, ಹೊನ್ನಿನ ಹೊಗೆಯದು ಭೂಮಿಯ ಹಸಿರು, ಹೊನ್ನಿನ ಹೊಗೆಯದು ಭೂಮಿಯ ಹಸಿರು, ಸ್ವಾತಂತ್ರ್ಯದ ಜಯ ಘೋಷದ ಉಸಿರು, ಸ್ವಾತಂತ್ರ್ಯದ ಜಯ ಘೋಷದ ಉಸಿರು, ನಾಡಿನ ವಿಜಯದ ಗೀತ, ಹಾಡಿ ಹೃದಯ ಸಂಗೀತ, ನಾಡಿನ ವಿಜಯದ ಗೀತ, ಹಾಡಿ ಹೃದಯ ಸಂಗೀತ, ನಾಡಿನ ವಿಜಯದ ಗೀತ.
Dharmapeetha.